ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಬಂದ್ಬಿಟ್ಟು ನೋಡ್ತಾ ಇರ್ಬೋದು, ಸೈಟ್ ಫಾರ್ ಸೇಲಿಗೆ ಇದೆ. ಇದು ಎಕ್ಸಾಕ್ಟ್ ಲೊಕೇಶನ್ ಬಂದ್ಬಿಟ್ಟು friends, Mahalakshmi layout back side, Rashmi hostel back side near by ಇರೋಂಥ ಸೈಟ್ ಫಾರ್ ಸೇಲಿಗಿದೆ. ಇದು ಎಕ್ಸಾಕ್ಟ್ ಸೈಜ್ ಬಂದ್ಬಿಟ್ಟು ನಿಮಗೆ ಐವತ್ತು ಬೈ ನಲ್ವತ್ತೈದು. ಫ್ರೆಂಡ್ಸ್, ಸೈಟ್ ಸೈಜ್ ಇನ್ನೊಂದ್ಸತಿ ಹೇಳ್ತಾ ಇದ್ದೀನಿ ನೋಡಿ, ಐವತ್ತು ಬೈ ನಲ್ವತ್ತೈದು ಸೈಟ್ ಫಾರ್ ಸೇಲಿಗಿದೆ. ಒಂದು ಪೂರ್ವ ಫೇಸಿಂಗ್ ಇರೋಂಥ ಸೈಟು, ಈಸ್ಟ್ ಫೇಸಿಂಗ್, ಪೂರ್ವ ಫೇಸಿಂಗ್ ಭಾಳ ಜನ ಇಷ್ಟ ಇರುತ್ತಲ್ಲ, ಆ ಫೇಸಿಂಗಲ್ಲಿ ಈ ಸೈಟ್ ಅವೈಲೇಬಲ್ ಇದೆ. ನಿಮಗೆ ಈ ಸೈಟಿನ ಇನ್ನೂ ಸ್ವಲ್ಪ ಮಾಹಿತಿ ಕೊಡ್ತಾ ಹೋಗ್ತಾ ಇದ್ದೀನಿ. ಫಿಫ್ಟಿ ಬೈ ಫಾರ್ಟಿ ಫೈವ್ ಅಂತ ಸೈಟ್ ಸೈಜ್ ಇದೆಯಲ್ಲ, ಅದೇ ಥರ ನಿಮಗೆ ಈ ಸೈಟ್ ಫೆಸಿಲಿಟಿಯಲ್ಲಿ ನಿಮಗೆ ಇನ್ನೂ ಎಕ್ಸ್ಟ್ರಾ ಸೈಟ್ಸ್ ಜಾಗ ಸಿಗುತ್ತೆ. ಎಲ್ಲಿ ಅಂತ ನಿಮಗೆ ತೋರಿಸ್ಕೊಡ್ತೀನಿ ಬನ್ನಿ. ಈ ಪಕ್ಕದಲ್ಲಿ ಪಾ ಪಾರ್ಕ್ ಇರೋ ರೀಸನಿಂದ ನಿಮಗೆ ಇನ್ನೂ ಎಕ್ಸ್ಟ್ರಾ ಇಲ್ಲಿ ಐದು ಅಡಿ ಜಾಗ ಸಿಗುತ್ತೆ ಫ್ರೆಂಡ್ಸ್. ಆ ಲೆಕ್ಕದಲ್ಲಿ ನೀವು ನೋಡೋಕ್ಕೆ ಹೋದರೆ ಐವತ್ತು ಬೈ ಐವತ್ತು ನಿಮಗೆ ಈ ಸೈಟ್ ಎಕ್ಸಾಕ್ಟ್ ಆಗುತ್ತೆ. ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ಅದೇ ಥರ ನೀವು ಈ ಪಾರ್ಕ್ ಪಾರ್ಕು ಕೂಡ ಚಿಕ್ಕ ಪಾರ್ಕ್ ಇರೋ ರೀಸನಿಂದ ನಿಮಗೆ ಒಂದು ಯೂಸ್ ಮಾಡ್ಕೊಬೋದು, ಚಿಕ್ಕದಾಗಿ ಗಾರ್ಡನ್ ಥರ ಯೂಸ್ ಮಾಡ್ಕೊಬೋದು. ಪಕ್ಕದಲ್ಲಿ ನೀವು ಇದು ಫೆಸಿಲಿಟಿ, ನಿಮ್ಮ ಫೆಸಿಲಿಟಿ ಕೂಡ ಇದು ಯೂಸ್ ಮಾಡ್ಕೊಂಡು ಆ ಥರ ಚಿಕ್ಕದಾಗಿ ನೀವು ಗಾರ್ಡನ್ ಕೂಡ ಯೂಸ್ ಮಾಡ್ಬೋದು. ಅದೇ ಥರ ನಿಮಗೆ ಎಕ್ಸ್ಟ್ರಾ ಐದು ಅಡಿ ಜಾಗ ಸಿಗುತ್ತೆ. ಅದೇ ಥರ ಇದು ಸ್ಕ್ವೇರ್ ಫೀಟ್ ಪ್ರೈಸ್ ಹೇಳ್ತಾ ಇರೋದು ನಿಮಗೆ ನಾಲ್ಕು ಸಾವಿರದ ಇನ್ನೂರು ಹೇಳ್ತಾ ಇದ್ದಾರೆ. ಇನ್ಸ್ಟಾ ಆಗಿರ್ಬೋದು, ನಮ್ಮ ಯೂಟ್ಯೂಬ್ ಕಡೆಯಿಂದ ನೀವು ಬಂದರೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ negotiable ಆಗುತ್ತೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸೈಟಿನ ಇನ್ನೊಂದು ಮಾಹಿತಿ ಹೇಳ್ಬೇಕಾಯ್ತು, ನಾರ್ತ್ ಈಸ್ಟ್ ಎಕ್ಸ್ಟೆಂಡ್ ಆಗಿದೆ. ಅಂದರೆ ಈಶಾನ್ಯ ಮೂಲೆ ನಿಮಗೆ ಎಕ್ಸ್ಟೆಂಡ್ ಆಗಿದೆ. ಆ ಈಶಾನ್ಯ ಮೂಲೆ ಎಷ್ಟು ಎಕ್ಸ್ಟೆಂಡ್ ಆಗುತ್ತೋ ಅದು ಒಳ್ಳೇದು ಅಂತ ಹೇಳ್ತಿರ್ತಾರೆ. ಆ ರೀಸನಿಂದ ಈ ಸೈಟಲ್ಲಿ ಕೂಡ ನಿಮಗೆ ಈಶಾನ್ಯ ಮೂಲೆ extend with north east extend ಆಗಿದೆ. ಅದೇ ಥರ ನಿಮಗೆ ಸೈಟ್ ಸರೌಂಡಿಂಗ್ ತೋರಿಸ್ಕೊಡ್ತಾ ಇದೆ ನೋಡಿ ಯಾವ ಥರ ಇದೆ ಅಂತ. ಅದಕ್ಕೆ ಚಿಕ್ಕದಲ್ಲಿ ನಿಮಗೆ ಪಾರ್ಕ್ ಕೂಡ ಪ್ರೊವೈಡ್ ಆಗಿದೆ. ನಿಮಗೆ ಎಕ್ಸ್ಟ್ರಾ ಐದು ಅಡಿ ಜಾಗ ಕೂಡ ಸಿಗುತ್ತೆ. ನಿಮಗೆ ಫಿಫ್ಟಿ ಬೈ ಫಿಫ್ಟಿ ಆಗುತ್ತೆ, ನೀವು ಎಕ್ಸ್ಟೆಂಡ್ ಮಾಡ್ಕೊಬೋದು. ಪಕ್ಕದಲ್ಲಿ ಮನೆಗಳೆಲ್ಲ ಆಗ್ತಾ ಇದೆ, ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ಕಾರ್ನರ್ ಸೈಟ್ ಆಗಿರೋ ರೀಸನಿಂದ ನಿಮಗೆ ಒಳ್ಳೆ ಸೈಟ್ ಕೂಡ ಸಿಗ್ತಾ ಇದೆ. ನೋಡ್ತಾ ಇರ್ಬೋದು, ಕಾರ್ನರ್ ಸೈಟಲ್ಲೇ ನಿಮಗಿದೆ. ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ನೋಡ್ತಾ ಇರೋ ಫ್ರೆಂಡ್ಸ್, ಯಾರಾನ ಇಂಟ್ರೆಸ್ಟ್ ಇದ್ದಾರೋ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಅದೇ ಥರ ನಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅದೇ ಥರ ವೀಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಓಕೆನಾ? ಬಾಯ್ ಫ್ರೆಂಡ್ಸ್, ಬಾಯ್.